ಹಾಯ್, ವೃಷಭ ರಾಶಿಗೆ ಇವತ್ತು ನಾನು ಮಾಡ್ತಾ ಇರುವಂಥ ಒಂದು ರೀಡಿಂಗ್. ಒಂದೇ ನಿಮಿಷ ಮೈಕ್ ಹಾಕೊಂಡು ಬರ್ತೀನಿ. ಓಕೆ, ವೃಷಭ ರಾಶಿ ಟಾರಸ್ಗೆ ಮಾಡ್ತಾ ಇರುವಂಥ ರೀಡಿಂಗ್ ಇವತ್ತು. ಸೊ ಹೇಗೆ ನಿಮ್ಮ ಸುತ್ತಮುತ್ತ ಎನರ್ಜೀಸ್ ಹೇಗಿದೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ನಡೀತಾ ಇದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ನಾನು ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಅನುವಾಹಿನಿಗೆ ನಿಮಗೆ ಸ್ವಾಗತ. ಕನ್ನಡ ಚಾನಲ್ಗೆ ಪ್ರೋತ್ಸಾಹಿಸಿ. ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಓಕೆ, ಈಗ ಶುರು ಮಾಡೋಣ. ನಾನಿಲ್ಲಿ ನೋಡ್ತಾ ಇರುವಂಥದ್ದು ಲಾಸ್ಟ್ ಒಂದು 2-3 ಮಂತ್ಸಲ್ಲಿ ತುಂಬ ಖರ್ಚುಗಳಾಗಿದೆ ಅಂತ, ಆ್ಯಕ್ಚುಲಿ ತುಂಬ ಖರ್ಚಾಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಅಂದರೆ ನೀವು ಮೇ ಬಿ ಸೇವ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ದುಡ್ಡನ್ನು ಸೇವ್ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಅದು ಆಗಲಿಲ್ಲ. ಮತ್ತು ಯಾವುದಾದ್ರೂ ಒಂದು ರೀತಿನಲ್ಲಿ ಸ್ವಲ್ಪ ಕಮ್ಮಿ ಮಾಡೋಣ ಖರ್ಚು ಅಂತ ಅಂದ್ಕೊಂಡಿದ್ರಿ, ಅದಾಗಲಿಲ್ಲ. ಸೊ ನಾನಿಲ್ಲಿ ನೋಡ್ತಾ ಇರುವಂಥದ್ದು ಒಂದು ಲಾಸ್ಟ್ 2-3 ಮಂತ್ಸಲ್ಲಿ ತುಂಬ ಖರ್ಚುಗಳು ಬಂದಿರಬಹುದು ಅಂತ ಹೇಳಿ. ಓಕೆ, ಅದಲ್ಲದೆ ಇಲ್ಲಿರುವಂಥ ಮೆಸೇಜ್ ಏನು ಅಂತಂದರೆ, ಯಾವುದೋ ಒಂದು ಕಡೆಯಿಂದ ಅಥವಾ ಯಾರೊಬ್ಬರಿಂದನಾದರೂ ಒಂದು ಮೆಸೇಜ್ ಬರ್ತಾ ಇರೋದನ್ನ ನೀವು ಯಾರನ್ನೋ ಒಬ್ರನ್ನ ಆನ್ ಪರ್ಪಸ್ ಯಾರೋ ಒಬ್ರನ್ನ ನೀವು ದೂರ ಇಟ್ಟಿರ್ಬೋದು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ಬೋದು, ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದು ಕಮ್ಮಿ ಆಗಿರಬಹುದು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಯಾವುದೋ ಒಂದು ಕಾರಣಕ್ಕೆ ನಾನಿಲ್ಲಿ ಇಲ್ಲಿರೋ ಅಂಥದ್ದು ತುಂಬ ಮುಂಚೆ ತುಂಬ ಮೆಸೇಜಸ್ ಇರ್ತಾ ಇತ್ತು ನಿಮ್ಮಿಬ್ಬರ ನಡುವೆ, ಅಥವಾ ಕೆಲವು ಜನಗಳ ಜೊತೆ ಕಮ್ಯುನಿಕೇಶನ್ ತುಂಬ ಹೆಚ್ಚಾಗಿತ್ತು. ಬಟ್ ಕೆಲವರನ್ನ ನೀವು ಈಗ ಒಂದು ಡಿಸಿಷನ್ ತಗೊಂಡು ಅವ್ರನ್ನ ದೂರ ಇಡ್ತಾ ಇದ್ದೀರಾ ಅಥವಾ ಇಟ್ಟಿದ್ದೀರಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ಕಮ್ಯುನಿಕೇಶನ್ನ ಕಟ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಯಾವುದೋ ಒಂದು ರೀತಿನಲ್ಲಿ ಏನೋ ಒಂದು ಶುರುವಾಗಿರಬಹುದು. Okay, last couple of months, last 2-3 ಮಂತ್ಸಲ್ಲಿ ಏನೋ ಒಂದು ಶುರುವಾಗಿರಬಹುದು. ಅದು ಒಂದು ರಿಲೇಶನ್ಶಿಪ್ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಏನಾದರೂ ಒಂದು ರೀತಿನಲ್ಲಿ ಏನೋ ಒಂದು ಶುರುವಾಗಿದೆ. ಬಟ್ ಅದು ಇದು ನಾನು ಮಾಡ್ತಾ ಇರೋದು ಸರಿ ಅಂತ ನೀವು ಯೋಚನೆ ಮಾಡಿ ಆಮೇಲಿಂದ ಈ ಒಂದು ನಿರ್ಧಾರಕ್ಕೆ ಬಂದಿರೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಯೋಚನೆ ಮಾಡಿ ಏನೋ ಒಂದು ಶುರುವಾಗಿರೋದು ಇದು ಬೇಡ ಸದ್ಯಕ್ಕೆ ಅಂತ ಇರ್ಬೋದು, ಅಥವಾ ಇದು ಸರಿ ಇಲ್ಲ ಅಂತ ಇರ್ಬೋದು. ಒಂದು ರೀತಿಯಲ್ಲಿ ದೂರ ಇಟ್ಟಿರೋದನ್ನ ನೋಡ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ಕಮ್ಯುನಿಕೇಶನ್ ಕಮ್ಮಿ ಮಾಡಿರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಅದಲ್ದೇನೆ ಇನ್ನೇನಿದೆ ಅಂತ ಹೇಳೋದಾದ್ರೆ, ಈ ಮುಂದಿನ ಕೆಲವು ದಿನಗಳಲ್ಲಿ ನಿಮ್ಗೆ ಕೆಲವು ನಾನು ಅಡ್ವೆಂಚರಸ್ ಆಗಿ ಇರಬೇಕು ಅಂತ ಹೇಳಿ ಅನ್ನಿಸ್ಬೋದು. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ, ಕೆಲವು ದಿನಗಳಲ್ಲಿ ನಿಮ್ಗೆ ನಾನಿನ್ನೂ ಅಡ್ವೆಂಚರಸ್ ಆಗಿರ್ಬೇಕು, ಹೊಸದೇನಾದ್ರೂ ಒಂದು ನಾನು ಪ್ರಯತ್ನ ಪಡಬೇಕು ಅಂತ ಹೇಳಿ ನಿಮ್ಗೆ ಅನ್ನಿಸ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಹೊಸ ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಏನೋ ಒಂದು ನಾ ಹಿಂದೆ ಬಿಟ್ಟು ಒಂದು ಹೊಸ ಅಡ್ವೆಂಚರ್ ಮಾಡೋದಿಕ್ಕೆ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋದು ಇಲ್ಲಿದೆ. ಓಕೆ, ಸೊ ಹೊಸ ಅಡ್ವೆಂಚರ್ ಕಡೆಗೆ ನೀವು ಹೋಗ್ತಾ ಇರ್ಬೋದು ಒಂದು, ಅಥವಾ ಏನೋ ಒಂದು ಹಿಂದೆ ಬಿಟ್ಟು ನಾಳಿನ ಒಂದು ಬ್ರೈಟರ್ ಫ್ಯೂಚರ್ಗೋಸ್ಕರ ನೀವು ಮುಂದೆ ಹೋಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ನಿಮ್ಮ ಮನ್ಸು ಮುಂಚೆ ನೀವು ತುಂಬಾ ಏನು ಎಲ್ರು ಹೇಳ್ತಾ ಇದ್ರು ಅದನ್ನ ಕೇಳ್ಕೊಂಡು ನೀವು ಫಾಲೋ ಮಾಡ್ತಾ ಇದ್ರೇನೋ, ಬಟ್ ಇವಾಗ ಒಂದು ಹೊಸದಾದ ಏನಾದ್ರೂ ಒಂದು ಪ್ರಯತ್ನ ಮಾಡೋಣ, ಟ್ರೆಡಿಷನಲ್ ಮೆಥಡ್ ಅಥವಾ ಯಾರು ಯಾವಾಗ್ಲೂ ಏನ್ ಮಾಡ್ತಾರೆ ಅದನ್ನ ಫಾಲೋ ಮಾಡೋದ್ ಬೇಡ, ಟ್ರೆಡಿಷನಲ್ ಮೆಥಡ್ ಬೇಡ ಅಂತ ಹೇಳಿ ನಿಮ್ಮ ಮನಸ್ಸು ನಿಮ್ಗೆ ಹೇಳ್ತಾ ಇರ್ಬೋದು. ಸೊ ಹಾಗಾಗಿ ಏನೋ ಒಂದು ಹೊಸ ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಹೊಸ ಅಡ್ವೆಂಚರಸ್ ಆಗಿ ಮನಸ್ಸಿಗೆ ವಿರುದ್ಧವಾಗಿ ಏನೋ ಒಂದು ಹೊಸ ಪ್ರಯತ್ನವನ್ನ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಹೊಸ ಒಂದು ದಾರಿನಲ್ಲಿ ಇದು ಹೋದ್ರೆ ಏನಾಗ್ಬೋದು ಅಂತ ಒಂಥರ ಅಡ್ವೆಂಚರಸ್ ಮೈಂಡ್ ಸೆಟ್ ಇರೋದನ್ನ ನೋಡ್ತಾ ಇದ್ದೀನಿ. ಏನೋ ಒಂದು ಮಾಡ್ಬೇಕು ಅಂತ ಹೇಳಿ ಮನಸ್ಸಿಗೆ ಈಗ ಅನಿಸ್ತಾ ಇದೆ ಅಂತ ಹೇಳಿ. ಓಕೆ, ಸೊ ಇದು ಇಲ್ಲಿ ಬರ್ತಾ ಇರುವಂತ ಮೆಸೇಜಸ್ಗಳು ಟಾರಸ್ಗೆ, ಟಾರಸ್ ವೃಷಭ ರಾಶಿ ಟಾರಸ್ಗೆ ಇರುವಂತಹ ಮೆಸೇಜಸ್ಗಳು. ಅದು ಬಿಟ್ಟು ಇನ್ನೇನಿದೆ ಅಂತ ನಾನು ನೋಡೋದಾದ್ರೆ, ಏನೋ ಒಂದು ಇಶ್ಯೂ ನಿಮ್ಗೆ ತುಂಬಾ ದಿನದಿಂದ ನಿಮ್ಮ ಮನಸ್ಸಲ್ಲಿದ್ರೆ, ಅದು ತುಂಬಾ ದಿನದಿಂದ ಕಾಡ್ತಾ ಇದ್ರೆ, ಅದಕ್ಕೊಂದು ರೆಸೊಲ್ಯೂಷನ್ ಸಿಗ್ತಾ ಇಲ್ಲ, ಅದಕ್ಕೊಂದು ಆ ಒಂದು ಪ್ರಾಬ್ಲಮ್ ಇರ್ಬೋದು ಅಥವಾ ಏನೋ ಒಂದು ಸಮಸ್ಯೆ, ಆ ಸಮಸ್ಯೆಗೆ ಇನ್ನೂ ಒಂದು ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ. ಇಲ್ಲಿರೋವಂಥದ್ದು ಅದು ಒಂದು ನಿಮ್ಮ ಮನಸ್ಸಲ್ಲಿ ಏನಿದೆ ಅದಕ್ಕೊಂದು ರೆಸಲ್ಯೂಷನ್ ಸಿಗತ್ತೆ ಅಂತ ಒಂದು ಇಲ್ಲಿ ಮೆಸೇಜ್ ಇದೆ. ಅದು ಯಾವುದೋ ಒಂದು ಪರ್ಸನಲ್ ಇಶ್ಯೂ, ಯಾವುದೋ ಒಂದು ಪರ್ಸನಲ್ ಇಶ್ಯೂಗೆ ಒಂದು ರೆಸಲ್ಯೂಷನ್ ಸಿಗ್ದೇನೆ ತುಂಬಾ ದಿನದಿಂದ ನೀವು ಕಾಯ್ತಾ ಇದ್ರೆ, ವೆಯ್ಟ್ ಮಾಡ್ತಾ ಇದ್ರೆ, ಇಲ್ಲಿರುವಂಥದ್ದು ಅದು ಒಂದು ರೆಸಲ್ಯೂಷನ್, ಒಂದು ಪರಿಹಾರ ಅಥವಾ ಒಂದು ಕನ್ಕ್ಲೂಷನ್ಗೆ ರೀಚ್ ಆಗತ್ತೆ ಅನ್ನೋದನ್ನ ನೋಡ್ತಾ ಇದೀನಿ. ಓಕೆ, ಸೊ ಯಾವುದೋ ಒಂದು ಏನೋ ಒಂದು ಇನ್ಕಂಪ್ಲೀಟ್ ಆಗಿದೆ, ಅದನ್ನ ನಾನು ಪೂರ್ತಿ ಮಾಡಿಲ್ಲ, ಕಂಪ್ಲೀಟ್ ಆಗಿಲ್ಲ. ನಾವ್ ಹೇಳ್ತೀವಲ್ಲ ಸೈಕಲ್ಸ್ ಅಂತ ನಾವ್ ಹೇಳ್ತೀವಿ, ಏನೋ ಒಂದು ವಿಷಯ ಹಾಗೇನೆ ಉಳ್ಕೊಂಡಿರುತ್ತೆ, ಅದನ್ನ ನಾವು ಆ ಕಡೆಗೆ ಗಮನ ಹರಿಸಿರಕ್ಕಾಗೋದಿಲ್ಲ, ಆಗಿರೋದಿಲ್ಲ, ಅಥವಾ ಅದಕ್ಕೊಂದು ಎಂಡ್ ಅಂತ ಕೊಟ್ಟಿರೋದಕ್ಕೆ ಆಗಿರೋದಿಲ್ಲ ಯಾವ್ದಾವ್ದೋ ಕಾರಣಕ್ಕೆ. ಸೊ ಇಲ್ಲಿ ಇರುವಂಥದ್ದು ಒಂದು ಕನ್ಕ್ಲೂಷನ್ಗೆ ರೀಚ್ ಮಾಡ್ತೀರಾ. ಓಕೆ, ಒಂದು ಕನ್ಕ್ಲೂಷನ್ಗೆ ರೀಚ್ ಮಾಡ್ತೀರಾ. ಪರ್ಸನಲ್ ಇಶ್ಯೂ ಯಾವುದೋ ಒಂದು ಹಾಗೇನೆ ಉಳ್ಕೊಂಡಿದ್ರೆ ಅದಕ್ಕೊಂದು ಎಂಡಿಂಗ್ ಸಿಗತ್ತೆ. ಮತ್ತೆ ಯಾವುದೋ ಒಂದು ಸಮಸ್ಯೆಗೆ ಒಂದು ಪರಿಹಾರ ಸಿಗ್ತಾ ಇಲ್ಲ ಅಂತ ನೀವು ತುಂಬಾ ದಿನದಿಂದ ವೆಯ್ಟ್ ಮಾಡ್ತಾ ಇದ್ರೆ ಅದಕ್ಕೊಂದು ಪರಿಹಾರ ಕೂಡ ಸಿಗತ್ತೆ ಅನ್ನೋದು ಇದಿಷ್ಟು ನನಗೆ ಬರ್ತಾ ಇರುವಂತ ಒಂದು ಮೆಸೇಜಸ್ ವೃಷಭ ರಾಶಿ ಟಾರಸ್ಗೆ. ಓಕೆ, ಸೊ ಇದು ಹೀಗೆ ನಡೆದಿರುವಂಥದ್ದು, ಈಗ ನಡೀತಾ ಇರುವಂಥದ್ದು, ಇನ್ನು ಮುಂದಕ್ಕೆ ಇರುವಂಥ ಒಂದು ಎನರ್ಜೀಸ್ನ ನಾನಿಲ್ಲಿ ಈ ಕಾರ್ಡ್ಸ್ ಹೇಳ್ತಾ ಇರೋದನ್ನ ನಾನು ನಿಮಗೆ ನೋಡಿ ಹೇಳಿದ್ದೇನೆ. ನಿಮ್ಗೆ ಇದು ರೆಸೊನೇಟ್ ಆಗಿದ್ದಲ್ಲಿ, ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅನುವಾಹಿನಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ರೀಡಿಂಗ್ ಮಿಥುನ ರಾಶಿ ಜೆಮಿನೈ. ಓಕೆ, ಸೊ ಕಾದು ನೋಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.